ಕಾಯಿಲೆ ಬಂದ್ರೆ ಅದರಿಂದ ನೀವು ನ್ಯಾಚುರಲ್ ಆಗಿ ಅದರಿಂದ ಹೇಗ್ ಬರೋದು, ಆಚೆ ಬರೋದು. ಇನ್ನೊಂದು, ಕಾಯಿಲೆ ಬರದೇ ಇರೋ ತರ ನಿಮ್ಮನ್ನ ನೀವು ಹೇಗೆ ಅದನ್ನ ಪ್ರಿವೆಂಟ್ ಮಾಡ್ಕೊಳೋದು. ಇಂಗ್ಲಿಷ್ ವರ್ಡ್ ಹೇಳ್ತಾರಲ್ವಾ, ಅದು ಹೇಳ್ತಾರೆ ಯಾರೋ ಚಾಟ್ ಬಾಕ್ಸ್ ಅಲ್ಲಿ, prevention is better than cure ಅಂತ. ಪ್ರಿವೆಂಟ್ ಮಾಡ್ಬೇಕು. ಹೇಗ್ ಮಾಡ್ಬೇಕು? ಎಲ್ಲರೂ ಸಿಂಪಲ್ ಆಗಿ ಹೇಳ್ತಾರೆ, ವಾಕಿಂಗ್ ಮಾಡು, ಊಟ ಮಾಡು, ಟೈಮ್ ಟೈಮು ಟೆನ್ಷನ್ ತಗೋಬೇಡ, ಅದು ಎಲ್ಲರೂ ಹೇಳ್ತಾರೆ. How to implement? ನೀವು ಸುಮಾರು ಜನ ಈ ಕ್ಲಾಸಿಗೆ ಜಾಯ್ನ್ ಆಗೋರು 20 ವರ್ಷದವ್ರು ಇದ್ದೀರಾ, 40, 50, 60, 70 ವರ್ಷದವರು ಕ್ಲಾಸಿಗೆ ಜಾಯ್ನ್ ಆಗಿದ್ದಾರೆ. ನಮ್ಮೆಲ್ರಿಗೂ ಈ ಸ್ಟೆಪ್ ಬೇಕು. ನಾನೇನೋ ಒಂದು ಲೆವೆಲ್ ಅಲ್ಲಿ ಇದ್ದೀನಿ ಸರ್, ಈ ಲೆವೆಲಲ್ಲೇ ಇನ್ನೊಂದು 10 ವರ್ಷ ಇರ್ಬೇಕು ನಾನು. ಏನೋ ಸ್ವಲ್ಪ ಎನರ್ಜಿ ಸ್ವಲ್ಪ ಲೋ ಇದೆ, ಸ್ವಲ್ಪ ಇಂಪ್ರೂವ್ ಮಾಡ್ಕೊಂಡು ಇನ್ನೊಂದು 20 ವರ್ಷ ಅದನ್ನ ಮೇಂಟೈನ್ ಮಾಡ್ಬೇಕು, ಕಾಯಿಲೆಗೆ ಬೀಳಬಾರ್ದು. ಆ ತರ ಏನಾರು ಒಂದು ಗ್ಯಾರಂಟಿಯಾಗಿ ಒಂದು ಟೆಕ್ನಿಕ್ ಹೇಳ್ತೀರಾ ಸರ್? ಎಸ್. ನಿಮ್ಮ ದೇಹ ಮತ್ತು ಮನಸ್ಸಿನಲ್ಲಿ ಮತ್ತೆ ಬುದ್ಧಿನಲ್ಲಿ ಹೇಗೆ ಇನ್ ಅಂಡ್ ಯಾಂಗ್ ನ ಬ್ಯಾಲೆನ್ಸ್ ಮಾಡೋದು. ಇನ್ ಅಂದ್ರೆ ಏನು, ಯಾಂಗ್ ಅಂದ್ರೆ ಏನು, ಅದು ನಿಮ್ಮ ದೇಹ ಮತ್ತು ಮನಸ್ಸನ್ನು ಹೇಗೆ ಬ್ಯಾಲೆನ್ಸ್ ಮಾಡುತ್ತೆ, ಅದನ್ನ ನಿಮ್ಮ ದಿನಾಚರಣೆಯಲ್ಲಿ, ನಿಮ್ಮ ಆಚರಣೆಯಲ್ಲಿ ಮತ್ತು ನಿಮ್ಮ ವ್ಯವಹಾರದಲ್ಲಿ ಯಾವ ತರ ಇಂಪ್ಲಿಮೆಂಟ್ ಮಾಡ್ಕೋಬಹುದು, ಅದನ್ನ ನಾವು ಇವತ್ತು ಕಲಿಯೋಣ. ಸೊ ಈ ಎರಡು ಶಕ್ತಿ ಬಗ್ಗೆ ಹೇಳಿದೆ ನಾನು, ಇನ್ ಅಂಡ್ ಯಾಂಗ್. ಅದನ್ನ ಕನ್ನಡದಲ್ಲಿ ಹೇಳೋದಾದ್ರೆ, ಇನ್ ಅಂತಂದ್ರೆ ವಾಟರ್, ಯಾಂಗ್ ಅಂತಂದ್ರೆ ಬೆಂಕಿ. ಇದ್ರ ಬಗ್ಗೆ ನಿಮ್ಗೆ ಅರ್ಥ ಆಗ್ಬೇಕಂದ್ರೆ ಹಿಂದಿನ ಕ್ಲಾಸ್ದಲ್ಲಿ ನಾನು ಶೂನ್ಯದ ಬಗ್ಗೆ ಹೇಳಿದ್ದಲ್ವಾ, ಅದನ್ನ ಒಂದ್ಸತಿ ರೀಕಾಲ್ ಮಾಡ್ಕೊಳ್ಳಿ. ಶೂನ್ಯ ಅಂತೀವಿ, ಚೈನೀಸ್ ಫಿಲಾಸಫಿನಲ್ಲಿ ದಾವೋ ಅಂತೀವಿ, ಶೂನ್ಯ. ಸೊ ಪ್ರತಿ ಒಂದು ಮ್ಯಾಟರ್, ಪ್ರತಿ ಒಂದು ದ್ರವ್ಯ ನಮ್ ಕಣ್ಣಿಗೆ ಏನೆಲ್ಲ ಕಾಣುತ್ತೋ ಅದು ಸೃಷ್ಟಿಯಾಗಿರೋದು ಶೂನ್ಯದಿಂದ. ಆ ಸೃಷ್ಟಿನ ನಾವು ಯಾಂಗ್ ಅಂತ ಕರಿತೀವಿ. ಏನಂತ ಕರಿತೀವಿ? ಯಾಂಗ್. ಎನಿ ಸೃಷ್ಟಿ ಯಾವ್ದಾದ್ರೂ ಆಗಿರ್ಬೋದು ಅದು. ಫಾರ್ ಎಕ್ಸಾಂಪಲ್, ನೀವು ನಾವು ಜನ್ಮ ತಾಳಿದ್ದೀವಿ ಭೂಮಿ ಮೇಲೆ, ಇದು ಒಂದು ಚಲನೆ. ನೀವು ಹುಟ್ಟೋದಕ್ಕಿಂತ ಮುಂಚೆ ನಿಮ್ಮ ತಾಯಿ ಗರ್ಭ ಖಾಲಿ, ಶೂನ್ಯ, ಅದು ಶೂನ್ಯದ ಸಂಕೇತ. ಸೊ ಅಲ್ಲಿ ನೀವು ಆ ಕಾನ್ಶಿಯಸ್ನೆಸ್ ಕ್ರಿಯೇಟ್ ಆಗಿದೆ ನಿಮ್ದು. ಸೊ ಆ ಕಾನ್ಶಿಯಸ್ನೆಸ್ ಎಲ್ಲಿಂದ ಬಂತು ಅಂತಂದ್ರೆ ಶೂನ್ಯದಿಂದ, ಯೂನಿವರ್ಸಲ್. ಇದನ್ನ ಅದ್ವೈತ ಫಿಲಾಸಫಿನಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, ಆತ್ಮ ಸೃಷ್ಟಿ ಆಯ್ತು ಗರ್ಭದಲ್ಲಿ, ಎಲ್ಲಿಂದ ಬಂತು ಅಂದ್ರೆ ಪರಮಾತ್ಮದಿಂದ ಬಂತು. ಆ ಪರಮಾತ್ಮನೇ ಶೂನ್ಯ. ಆ ಶೂನ್ಯದಿಂದ, ಆ ಯೂನಿವರ್ಸಲ್ ಕಾನ್ಶಿಯಸ್ನೆಸ್ ಇಂದ ನಿಮ್ಮ ದೇಹದಲ್ಲಿ ಒಂದು ಕಾನ್ಶಿಯಸ್ನೆಸ್ ಕ್ರಿಯೇಟ್ ಆಯ್ತು, ಒಂದು ಜೀವ ಕ್ರಿಯೇಟ್ ಆಯ್ತು. ಅದನ್ನ ನಾವು ಆತ್ಮ ಅಂತೀವಿ, ಜೀವ ಅಂತೀವಿ. ಈ ಜೀವ ಎಲ್ಲಿಂದ ಬಂತು? ಸೊ ಫಸ್ಟ್ ನಮ್ ಗುರುಗಳು ಕೇಳಿದ್ರು, ಫಸ್ಟ್ ಅವ್ರನ್ನ ಮೀಟ್ ಆದಾಗ ಈ ಫಿಲಾಸಫಿ ಹೇಳ್ಬೇಕಾದ್ರೆ, ಏ ನೀನ್ ಎಲ್ಲಿಂದ ಬಂದೆ ಬಸವರಾಜ್ ಅಂತ. ಬಳ್ಳಾರಿಯಿಂದ ಬಂದೆ ಗುರುಗಳೇ. ಬಳ್ಳಾರಿಯಲ್ಲಿ ಎಲ್ಲಿಂದ ಬಂದೆ? ವೀರಾಪುರದಿಂದ ಬಂದೆ ಗುರು. ವೀರಾಪುರದಲ್ಲಿ ಎಲ್ಲಿಂದ ಬಂದೆ? ನಮ್ ತಂದೆ ತಾಯಿ ಜನ್ಮ ಕೊಟ್ಟಿದ್ದಾರೆ. ತಾಯಿ ಹೊಟ್ಟೆ ಒಳಗೆ ಹೆಂಗ್ ಬಂದೆ ಹೇಳು.
ಸೊ ಅವಾಗ ತಾನೇ ಡಿಗ್ರಿ ಮುಗಿದಿತ್ತು. It's A limited knowledge ನಮಗೆ. ಇವೆಲ್ಲ ಸೈನ್ಸ್ ಸ್ಟೂಡೆಂಟ್ಸ್ ಅಲ್ವಾ, ನಾವು ಕಣ್ಣಿಗೆ ಕಂಡಿದ್ ಮಾತ್ರ ನಂಬ್ತೀವಿ. ಅಲ್ಲಿಗೆ ನನ್ನ ಆನ್ಸರ್ ಸ್ಟಾಪ್ ಆಯ್ತು, ಗೊತ್ತಿಲ್ಲ ಅಂತಂದೆ. ಸೊ ಅವ್ರು ಹೇಳಿದ್ರು, ಸೊ ನಾವೆಲ್ಲ ಏನ್ ಈ ಭೂಮಿ ಮೇಲೆ ಬಂದಿದ್ದೀವಿ, so we received the consciousness from the universe. ಒಂದು ಬ್ರಹ್ಮಾಂಡದಿಂದ, ಒಂದು ಯೂನಿವರ್ಸ್ ಇಂದ ನಾವು ಆ ಕಾನ್ಶಿಯಸ್ನೆಸ್ ಅನ್ನ ತಗೊಂಡಿದ್ದೀವಿ. ಅದಕ್ಕೆ ತಂದೆ ತಾಯಿಗಳು ಒಂದು ಚಾನೆಲ್, ಅವ್ರ ಮುಖಾಂತರ ಬಂದಿದ್ದೀವಿ ಹೊರತು ತಂದೆ ತಾಯಿ ಕೊಟ್ಟಿರೋದೇನು ನಮ್ಗೆ ಅಂದ್ರೆ ದೇಹ. ಏನ್ ಕೊಟ್ಟಿದ್ದಾರೆ? ದೇಹ ಕೊಟ್ಟಿದ್ದಾರೆ. ಆ ದೇಹಕ್ಕೆ ಜೀವ ತುಂಬಿರೋದು ಎಲ್ಲಿಂದ ಅಂತಂದ್ರೆ ಯೂನಿವರ್ಸ್ ಇಂದ. ಹಾಗೆ ಅಂತ. ಸೊ ಯಾಕೆ ಹೇಳ್ದೆ ಇದೆ ಅಂತಂದ್ರೆ, ಎಸ್ ಅಫ್ಕೋರ್ಸ್ ನಮ್ಗೆ ಜನ್ಮ ಕೊಟ್ಟಿದ್ದು ತಾಯಿ ತಂದೆ, ಬಟ್ ಅವರು ದೇಹ ಕೊಟ್ಟಿರ್ತಾರೆ ನೋಡಿ. ತಾಯಿನಂಗೆದನ, ಅವ್ರ ತಮ್ಮನಂಗೆದನ, ಅವ್ರ ಸೋದರ ಮಾವನಂಗಿದಾನ, ಅಪ್ಪನಂಗಿದಾನೆ, ಆ ಹೋಲಿಕೆ ಅದು ಅವ್ರು ಕೊಟ್ಟಿರೋದು ದೇಹ. ಬಟ್ ಈ ಜೀವ ಏನಿದೆ ನಿಮ್ ಇವತ್ತು, ಆ ಜೀವ ಎಲ್ಲಿಂದ ಬಂದಿರುತ್ತೆ ಅಂತಂದ್ರೆ ಯೂನಿವರ್ಸ್ ಇಂದ. ಅದು ಸುಮಾರು ಫಿಲಾಸಫೀಸ್ ಇದೆ, ಬೇರೆ ಬೇರೆ ದ್ವೈತ, ಅದ್ವೈತ, ವಿಶಿಷ್ಟ ಅದ್ವೈತ, ಮತ್ತೆ ಹಿಂದೂಸಮ್, ಈ ಮುಸ್ಲಿಂ, ಬೇರೆ ಬೇರೆ ಧರ್ಮ, ಬೇರೆ ಬೇರೆ ಆಚರಣೆದಲ್ಲಿ ಕೆಲವ್ರು ಹೇಳ್ತಾರೆ ಯೂನಿವರ್ಸ್ ಇಂದ ರಿಸೀವ್ ಮಾಡಿದ್ವಿ, ಇನ್ನು ಕೆಲವ್ರು ಹೇಳ್ತಾರೆ ಯೂನಿವರ್ಸ್ ನಾವು ಒಂದೇ, ಬೇರೆ ಬೇರೆ ಫಿಲಾಸಫೀಸ್ ಇರ್ಬೋದು. ಅದು ನಮಗ್ ಬೇಕಿಲ್ಲ. ನಮಗ್ ಬೇಕಿರೋದೇನು ಅಂತಂದ್ರೆ ನಮ್ಮ ದೇಹದಲ್ಲಿ ಈ ಎನರ್ಜೀಸ್ ಹೇಗೆ ಕ್ರಿಯೇಟ್ ಆಯ್ತು, ಅದನ್ನ ನಾವ್ ಹೇಗ್ ಬ್ಯಾಲೆನ್ಸ್ ಮಾಡೋದು, ಇಷ್ಟು ತಿಳ್ಕೊಂಡ್ರೆ ಸೊ ನಾವೊಂದು 100 ವರ್ಷ ಒಂದು ಕಾಯಿಲೆಯಿಂದ, ಒಂದು ತೊಂದರೆಯಿಂದ, ಒಂದು ಮಾನಸಿಕ ಹಿಂಸೆಯಿಂದ ದೂರ ಇರ್ಬೋದು. ಸೊ ಇಲ್ಲಿ ಆ ಶೂನ್ಯ ತತ್ವನ ಹೇಳ್ಬೇಕಾದ್ರೆ ನಾ ಹೇಳ್ದೆ, ನೀನು ಯೂನಿವರ್ಸಲ್ ಎನರ್ಜಿ ಒಂದು ಭಾಗ. ಸೊ ಹಾಗಾಗಿ ಯೂನಿವರ್ಸ್ಗೆ ಏನ್ ಎನರ್ಜಿ ಇರುತ್ತೋ ಆ ಎನರ್ಜಿ ನಿನ್ನೊಳಗೂ ಇರುತ್ತೆ. ಅದನ್ನೇ ಹಿಂದೂಸಮ್ ಅಲ್ಲಿ ಹೇಳ್ತಾರೆ. ಸೊ ನಿಮ್ಮ ಬ್ರಹ್ಮಾಂಡ ಮತ್ತು ಪಿಂಡಾಂಡ ಎರಡು ಸಿಮಿಲರ್ ಆಗಿರುತ್ತೆ ಅಂತ ಹೇಳಿ. ಸೊ ಅದರ ಅರ್ಥ ಈ ವಿಶಿಷ್ಟ ಅದ್ವೈತದಲ್ಲಿ ಹೇಳ್ತಾರಲ್ವಾ ಶಂಕರಾಚಾರ್ಯರ ಪ್ರಕಾರ, ಅಂದ್ರೆ ಆತ್ಮ ಮತ್ತು ಪರಮಾತ್ಮ ಒಂದೇ ಅಂತ. ಅದು ನಾವು Energy Healing ಅಲ್ಲಿ ಕಲ್ತೀವಿ, ಅದರಿಂದ ಈ ಒಂದು ನ್ಯೂ ಥಾಟ್ಸ್ ನ ಕ್ರಿಯೇಟ್ ಮಾಡಿದ್ವಿ, ಅದರಿಂದ ಎನರ್ಜಿನ ಕ್ರಿಯೇಟ್ ಮಾಡಿದ್ವಿ, ಅದೆಲ್ಲ ಓಕೆ. ಇವಾಗ ಫಿಸಿಕಲ್ ಆಗಿ ಬರೋಣ. ನಾವು ಲಾಸ್ಟ್ ಕ್ಲಾಸ್ ಅಲ್ಲಿ ಕಲ್ತಿದ್ದು ಸಂಪೂರ್ಣ ಶೂನ್ಯ, ಅಲ್ಲಿ ಫಿಸಿಕಲ್ ಮ್ಯಾಟ್ರ್ ಯಾವುದೂ ಇಲ್ಲ. ಅಲ್ಲಿ ಏನಿದ್ರು ನೀವು ಶೂನ್ಯಕ್ಕೆ ಹೋಗ್ತೀರಾ, ಥಾಟ್ ಕ್ರಿಯೇಟ್ ಮಾಡ್ತೀರಾ, ಆ ಥಾಟ್ಸ್ ವರ್ಕ್ ಆಗುತ್ತೆ. ಈ ಶೂನ್ಯ ಧ್ಯಾನ ಎಲ್ರು ಮಾಡಿ ಟ್ರೈ ಮಾಡಿ, ಎಲ್ರಿಗೂ 100ಕ್ಕೆ 100 ವರ್ಕ್ ಆಗುತ್ತೆ. ಬಟ್ ನಾವೆಲ್ಲ ಈ ಒಂದು ಫಿಸಿಕಲ್ ಬಾಡಿನ ಹೊತ್ಕೊಂಡ್ ಬಂದಿದೀವಲ್ವಾ, ಥಾಟ್ಲೆಸ್ ಸ್ಟೇಟ್ ಅಲ್ಲಿ ಯಾವಾಗೂ ಇರಕ್ಕಾಗಲ್ಲ. ಸೊ ಮನೆ, ಆಫೀಸು, ಕೆಲ್ಸ, ಮಕ್ಕಳು, ವ್ಯವಹಾರ, ಇದೆಲ್ಲ ದೈಹಿಕವಾಗಿ ನಮ್ಮ ದೇಹದ ಮೇಲೆ ಆ ಪರಿಣಾಮ ಬೀರುತ್ತೆ. ಆ ದೇಹ ಅಂತಂದಾಗ ಅದು ಎಲ್ಲಿಂದ ಬರುತ್ತೆ ಅಂದ್ರೆ ಶೂನ್ಯದಿಂದ ಬರುತ್ತೆ. ಯಾವ ಎನರ್ಜಿನ ಒತ್ತು ತರುತ್ತೆ ಅಂತಂದ್ರೆ ಯಾಂಗ್ ಎನರ್ಜಿನ ಒತ್ತು ತರುತ್ತೆ. ಇದ್ರದ್ದು ಗುಣ ವಿಶೇಷ ಏನು ಅಂತಂದ್ರೆ ಇದ್ರದ್ದು ಮೊದಲನೇ ಗುಣ ಚಲನೆ. ಎಲ್ಲ ಮೂವೀಸ್ ಅಲ್ಲಿ ಮನೇಲಿ ನೋಡಿರ್ತೀರ, ಮಗು ಹುಟ್ಟಿದೆ ಅಂತ ಹೆಂಗ್ ಗೊತ್ತಾಗುತ್ತೆ? ಅಳುತ್ತೆ, ವಾ ವಾ ಅಂತೇಳಿ. ಸೊ ಯಾಂಗ್ ಎನರ್ಜಿದ ಮೊದಲನೇ ಗುಣ ಏನು ಅಂದ್ರೆ ಚಲನೆ. ಇದನ್ನ ಆಯುರ್ವೇದದಲ್ಲಿ ಪಿತ್ತ ಅಂತಾರೆ, ಆಡು ಭಾಷೆನಲ್ಲಿ ಹೀಟ್ ಅಂತಾರೆ, ಉಷ್ಣ ಅಂತಾನು ಅಂತಾರೆ, ನೀವೇನಾದ್ರೂ ಕರಿಬೋದು ಇದನ್ನ. ಇನ್ನು ಬೆಳಕು ಅಂತಾನು ಅಂತಾರೆ. ಯಾಂಗ್ ಏನಪ್ಪಾ ಅಂತಂದ್ರೆ ಇದು ನಿಮ್ಮ ದೇಹ ಮತ್ತು ಮನಸ್ಸಿನಲ್ಲಿ ಚಲನೆನ ಹುಟ್ಟಾಕತ್ತೆ. ಇಲ್ಲಾಂದ್ರೆ ಅದರಿಂದ ಆಚೆ ಬರಕ್ ಆಗಲ್ಲ ನೀನು. ಶೂನ್ಯ ಅಂದ್ರೆ ಏನ್ ಹೇಳಿ? ಇಲ್ಲ, ಸಂಪೂರ್ಣ ಕತ್ತಲ, ಅಲ್ಲಿ ಏನಿರಲ್ಲ, ಡಾರ್ಕ್ನೆಸ್. ಅಲ್ಲಿಂದ ನೀನು ಆಚೆ ಬಂದು ಜನ್ಮ ತಾಳ್ಬೇಕು ಅಂತಂದ್ರೆ ನಿನ್ನಲ್ಲಿ ಯಾಂಗ್ ಇರ್ಬೇಕು. ಏನಿರ್ಬೇಕು? ಯಾಂಗ್ ಅಂದ್ರೆ ಅದನ್ನ ಕನ್ನಡದಲ್ಲಿ ಹೇಳೋದಾದ್ರಿಗನಾಗಿ ಚಲನಾ ಶಕ್ತಿ. ಆ ಚಲನೆ ಇರೋದ್ರಿಂದನೇ ನೀನು ಆ ಒಂದು ಡಾರ್ಕ್ನೆಸ್ ಇಂದ ಆಚೆ ಬಂದು ಒಂದು ಸೃಷ್ಟಿಯ ಸಾಧ್ಯತೆ ಆಗಿರುತ್ತೆ ಚಲನೆ. ಈ ಚಲನೆ ಬೆಳೀತಾ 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 ರೈಸ್ ಆಗ್ತಾ ಹೋಗುತ್ತೆ. ನೀವು ನೋಡಿರ್ಬೋದು, ಈ ಚಲನೆ ಎಷ್ಟಿರುತ್ತಪ್ಪ ಅಂತಂದ್ರೆ ಮನೇಲಿ ಒಂದ್ 3-4 ವರ್ಷದ ಮಕ್ಕಳಿದ್ರೆ ನಿಮ್ಗೆ ಗೊತ್ತಾಗಿರುತ್ತೆ ಆ ಚಲನೆ ಎಷ್ಟಿರುತ್ತೆ ಅಂತೇಳಿ. ಮನೇಲಿ ಏನಾರು ಒಂದ್ 3-4 ವರ್ಷದ 5 ವರ್ಷದ ಮಕ್ಳು ಒಂದ್ 2-3 ಇದಾವ ಅಂದ್ರೆ ನನ್ ನೆಮ್ಮದಿ ಇರಲ್ಲ. ಯಾಕೆ ಹೇಳಿ? ಮಕ್ಕಳಲ್ಲಿ ಅಷ್ಟೊಂದು ಚಲನೆ ಇರುತ್ತೆ. ಕೂತ್ಕೊಳಲ್ಲ ಕೂತ್ಕೊಳಲ್ಲ, ಅದು ಇದು ಬಿಳಿಸೋದು ಹೇಳ್ತೋದು, ಚಲನಾ ಶಕ್ತಿ ಅದು ಹಂಗೆ ರೈಸ್ ಆಗುತ್ತೆ, ಹಂಗೆ ರೈಸ್ ಆಗುತ್ತೆ. ಸ್ವಲ್ಪ ಒಂದ್ 18, 19, 20 ವರ್ಷ ಆದ್ಮೇಲೆ ಇನ್ನೊಂದ್ ತರ ಕ್ವಾಟ್ಲೆ ಕೊಡ್ತಾರೆ, 25 ವರ್ಷ ಇನ್ನೊಂದ್ ತರ. ಅದ್ ಎಲ್ಲಿವರೆಗೆ ರೈಸ್ ಆಗುತ್ತೆ ಅಂದ್ರೆ 30, 35, 40 ತನಕ ರೈಸ್ ಆಗ್ತೈತೆ. ಯಾಂಗ್ ರೈಸ್ ಆಗಿ 40ರಿಂದ 60 ತನಕ ಸ್ಟೇಬಲ್, ಶಾಂತಮೂರ್ತಿ 40 to 60. 60 ಆದ್ಮೇಲೆ ಆ ಯಾಂಗ್, ಆ ಚಲನಾ ಶಕ್ತಿ ಕಡಿಮೆ ಆಗ್ತಾ ಬರುತ್ತೆ. ಏನೋ ಒಂದ್ ಹಿಡ್ಕಣಕ್ಕಾಗಲ್ಲ, ಜೋರಾಗಿ ನಡಿಯಕ್ಕಾಗಲ್ಲ, ಹತ್ತಕ್ಕಾಗಲ್ಲ, ಇಳಿಯಕ್ಕಾಗಲ್ಲ ಅಲ್ವಾ? ಸೊಂಟ ನೋವುತ್ತೆ, ಮೊಣಕಾಲ್ ನೋವುತ್ತೆ, ಕತ್ ನೋವುತ್ತೆ. ಯಾಕೆ ಹೇಳಿ? ನಿಮ್ಮ ಎಲ್ಲಾ ಕೀಲುಗಳಲ್ಲಿ ಚಲನಾ ಶಕ್ತಿ ಕಮ್ಮಿ ಆಗಿರುತ್ತೆ. ಆ ಚಲನಾ ಶಕ್ತಿ ಕಡಿಮೆ ಆಗಿರೋದ್ರಿಂದ ಅಲ್ಲೆಲ್ಲೆಲ್ಲೆಲ್ಲಿ ಜಾಮ್ ಆಗ್ತಿರುತ್ತೆ. ಹಿಂಗ್ ಕತ್ತಿ ಹಿಡ್ಕೊಂಡ್ಬಿಡ್ತು, ಶೋಲ್ಡರ್ ಹಿಡ್ಕೊಂಡ್ಬಿಡ್ತು, ಮೇಲೆ ಎತ್ತಕ್ಕಾಗ್ತಾ ಇಲ್ಲ, ಫ್ರೋಜನ್ ಶೋಲ್ಡರ್ ಆಗ್ಬಿಟ್ಟಿದೆ ಅಂತ. ಇದು ಪ್ರಾಕೃತಿಕವಾಗಿ ಆಗೋದು. 40 to 70, almost 70 to 100. ಈ ಎನರ್ಜಿ ನಿಮ್ಮ ದೇಹದಲ್ಲೂ ಆಗ್ತಿದೆ ಅಂದ್ರೆ ನೀವು ಪ್ರಕೃತಿ ಸಹಜವಾಗಿದ್ದೀರ.
ನಿಮ್ಗೇನ್ ಟ್ರೀಟ್ಮೆಂಟ್ ಬೇಡ, ಹೀಲಿಂಗ್ ಬೇಡ, ನೀವೇನು ಮಾಡೋದು ಬೇಡ, ಆ ತರ ಆಗ್ತಾ ಇಲ್ಲ ಇವಾಗ. ಅದಕ್ಕೆ ಟ್ರೀಟ್ಮೆಂಟ್ ಬೇಕಿರೋದು. ಸೊ ಇಲ್ಲಿ ಯಾಂಗ್ ಎನರ್ಜಿ ಬಗ್ಗೆ ಹೇಗೆ ಹೇಳ್ದಲ್ಲ, ಅದೇ ತರ ಈ ಯಾಂಗ್ ತುಂಬಾ ಆಚೆ ಹೋಗುತ್ತೆ ಅಂತೇಳಿ ಇನ್ನೊಂದು ಆ ಯೂನಿವರ್ಸ್ ಇನ್ನೊಂದು ಗುಣ ಇರುತ್ತಲ್ವಾ, ಸಂಪೂರ್ಣ ಡಾರ್ಕ್ ಆಗಿರುತ್ತೆ ಮತ್ತೆ ಇದು ನೋ ಚೇಂಜ್. ಯೂನಿವರ್ಸ್ ಎನರ್ಜಿ ಹೇಗಿರುತ್ತೆ, ಬ್ರಹ್ಮಾಂಡ ಹೇಗಿರುತ್ತೆ ಅಂದ್ರೆ ಅದು ಕಂಟಿನ್ಯೂಸ್ ಆಗಿ ಚೇಂಜ್ ಆಗ್ತಾ ಇರುತ್ತೆ. ಆ ಚೇಂಜ್ ನ ನಲಿಫೈ ಮಾಡ್ತಾ ಇರುತ್ತೆ. ಅದು ಬ್ರಹ್ಮಾಂಡದ ಗುಣ. ಒಂದು ಗ್ರಹ ನಕ್ಷತ್ರ ಹುಟ್ಟುತ್ತೆ, ಹಾಗೆ ಡಿಸ್ಟ್ರಾಯ್ ಆಗುತ್ತೆ. ನಾವೆಲ್ಲ ಹುಟ್ಟುತ್ತೀವಿ, ಸಾಯ್ತೀವಿ. ಯಾಕೆ ಹೀಗೆ ಅಂತಂದ್ರೆ ನಿಮ್ಮ ಕಣ್ಣಿಗೆ ಯಾವ್ದು ಕಾಣುತ್ತೆ ಅದ್ ತಗೊಳ್ಳಿ. ಮರ, ಗಿಡ, ಬಳ್ಳಿ, ಮನುಷ್ಯ, ಸೂರ್ಯ, ಚಂದ್ರ ಎಲ್ಲವುದಕ್ಕೂ ಒಂದು ಹುಟ್ಟು ಇದೆ, ಒಂದು ಸಾವಿದೆ. ನೀವು ನಾವು ಸಾಯೋದು ಗೊತ್ತು, ಅದಕ್ಕೆ ನಮ್ಮ ಬಗ್ಗೆ ಮರ ಗಿಡದ ಬಗ್ಗೆ ನಾವ್ ಹೇಳ್ತೀವಿ. ಸೈಂಟಿಸ್ಟ್ಗಳು ಹೇಳ್ತಾರೆ ಭೂಮಿ ಎಷ್ಟು ವರ್ಷ ಆಯ್ತು ಹುಟ್ಟಿ, ಎಷ್ಟು ವರ್ಷ ಇರುತ್ತೆ, ಎಷ್ಟು ವರ್ಷ ಆದ್ಮೇಲೆ ಡಿಸ್ಟ್ರಾಯ್ ಆಗುತ್ತೆ. That is a cycle. So even ಸೂರ್ಯ ಆಗಿರ್ಬೋದು, ಚಂದ್ರ ಆಗಿರ್ಬೋದು, ಪ್ರತಿಯೊಂದಕ್ಕೂ ಒಂದು ಸೈಕಲ್ ಇರುತ್ತೆ. ನಿಮ್ ಕಣ್ಣಿಗೆ ಏನೆಲ್ಲ ಕಾಣುತ್ತೆ ಅದು ಮುಂದೊಂದು ದಿವ್ಸ ನಿಯರ್ ಫ್ಯೂಚರ್ ಅಲ್ಲಿ ಅದು ಡೆಸ್ಟ್ರಾಯ್ ಆಗುತ್ತೆ. ಆ ಡೆಸ್ಟ್ರಾಯ್ ಮಾಡೋ ಎನರ್ಜಿ ಯಾವುದು ಅಂತಂದ್ರೆ yin. This is the destroyer. ಇದು ನಿಮ್ಗೆ ಹುಟ್ಟು ಕೊಡುತ್ತೆ ಯಾಂಗ್, ಇನ್ನು ಸಾವು ಕೊಡುತ್ತೆ. ಸಾವು ಕೊಡದೇ ಇದ್ರೂ ಸಾವಿಗೆ ಹತ್ರ ಕರ್ಕೊಂಡು ಹೋಗುತ್ತೆ. ಇದು ಸೈಕಲ್. ಈ ಸೈಕಲ್ನ ನೀವು ಯಾವುದಕ್ಕೆ ಅಪ್ಲೈ ಮಾಡಿದ್ರು ಇದು ಅಪ್ಲೈ ಆಗುತ್ತೆ. ಇನ್ ಅಂಡ್ ಯಾಂಗ್ ಅನ್ನೋದು ಮೆಟೀರಿಯಲ್ ಅಲ್ಲ, ಎರಡು ಎನರ್ಜಿ ಅದು. ಈ ಇನ್ನದ ಗುಣ ಏನು ಅಂತಂದ್ರೆ ಏನಾಗಿ, ಇದು ಹೇಗೆ ಚಲನೆಯಲ್ಲಿರುತ್ತೋ ಇದು ರೆಸ್ಟ್ ಅಲ್ಲಿ ಇರುತ್ತೆ. ಇದನ್ನ ಪಿತ್ತ ಅಂತೀವಿ, ಇದನ್ನ ಕಫ ಅಂತೀವಿ, ಇದನ್ನ ಹೀಟ್ ಅಂತೀವಿ, ಇದನ್ನ ಕೋಲ್ಡ್ ಅಂತೀವಿ, ಇದನ್ನ ಉಷ್ಣ ಅಂತೀವಿ, ಇದನ್ನ ಶೀತ ಅಂತೀವಿ, ಇದನ್ನ ಬೆಳಕು ಅಂತೀವಿ, ಇದನ್ನ ಕತ್ತಲು ಅಂತೀವಿ. ಎರಡು ಎನರ್ಜಿ ಇದು. ಈ ಎರಡು ಎನರ್ಜಿ ನಿಮ್ಮ ದೇಹದಲ್ಲಿ ಪ್ರತಿ ನಿಮಿಷ, ಪ್ರತಿ ಕ್ಷಣ, ಪ್ರತಿ ದಿನ, ಪ್ರತಿ ವಾರ, ಪ್ರತಿ ತಿಂಗಳು, ಪ್ರತಿ ವರ್ಷ ನಿಮಗೆ ಸೈಕಲ್ ಆಗ್ತಾನೇ ಇರ್ತವೆ. ನಾನು ಇವಾಗ ರಿಲ್ಯಾಕ್ಸ್ ಆಗಿದ್ದೀನಿ, ನನ್ನಲ್ಲಿ ಯಾವ ಎನರ್ಜಿ ಇರುತ್ತೆ? ಇನ್. ನಿಮ್ಮ ಮೇಲೆ ಕೋಪ ಮಾಡ್ಕೊಂಡೆ ಅನ್ಕೊಳ್ಳಿ, ಯಾವ ಎನರ್ಜಿ ಬರುತ್ತೆ? ಯಾಂಗ್. ರಿಲ್ಯಾಕ್ಸ್ ಆಗೋದು rest and relax, yin energy. ಚಲನೆಯಲ್ಲಿರೋದು, active ಆಗಿರೋದು ಯಾಂಗ್ ಎನರ್ಜಿ. ಯಾವ್ದಿಷ್ಟ ನಿಮ್ಗೆ? So it depends on time also. So ನನ್ಗೆ ಇವಾಗ ಇನ್ ಬೇಕು, ನಿದ್ದೆ ಮಾಡ್ಬೇಕು ನಾನು. ನೀವು ಯಾರು ಊಟ ಮಾಡೋರಿದ್ರೆ ಯಾಂಗ್ ಬೇಕಾಗುತ್ತೆ. ನನ್ನ ಕ್ಲಾಸನ್ನ ಇನ್ನೂ ಚೆನ್ನಾಗಿ ಕ್ಲಾಸನ್ನ ಚೆನ್ನಾಗಿ ಮಾಡಬೇಕು ಅಂತಂದ್ರೆ ಯಾಂಗ್ ಬೇಕಾಗುತ್ತೆ. ಯಾಕೆ ಹೇಳಿ? ನಿಮ್ಗೆ ಇದನ್ನ ಅರ್ಥ ಮಾಡಿಸ್ಬೇಕಾದ್ರೆ ನಾನು ಎಕ್ಸಾಂಪಲ್ಸ್ ಕೊಡ್ಬೇಕು. ಎಕ್ಸಾಂಪಲ್ಸ್ ಕೊಡ್ಬೇಕಾದ್ರೆ ನನ್ನ ಮೈಂಡ್ ಆಕ್ಟಿವ್ ಆಗಿರ್ಬೇಕು. ನನಗೆ ಕ್ಲಾಸ್ ಮಾಡ್ಬೇಕಂದ್ರೆ ಯಾಂಗ್ ಬೇಕು, ನಿದ್ದೆ ಮಾಡ್ಬೇಕಂದ್ರೆ ಇನ್ ಬೇಕು. ನಾನು ಯಾಂಗ್ ಬೇಕಂತೇಳಿ, ಯಾಂಗ್ ಅಂದ್ರೆ ಗೊತ್ತಲ್ಲ, ಬೆಂಕಿ. ಯಾವ ಕಲರು?
ರೆಡ್. ಸೊ ಯಾಂಗ್ ಬೇಕಂತೇಳಿ ಒಂದು ರೆಡ್ ಕಲರ್ ಹಾಕೊಂಡಿಲ್ಲಿ ಪಕ್ಕ ಯಾಂಗ್ ರೈಸ್ ಆಗುತ್ತೆ, ನೋ ಡೌಟ್. ತುಂಬಾ ಚೆನ್ನಾಗಿ ಆಕ್ಟಿವ್ ಆಗಿ ಕ್ಲಾಸ್ ಮಾಡ್ತೀನಿ, ಬಟ್ ನೆಕ್ಸ್ಟ್ ನಿದ್ದೆ ಮಾಡೋಕ್ಕಾಗಲ್ಲ. ಯಾಕೆ ಹೇಳಿ? ನೀವು ನಿದ್ದೆ ಮಾಡ್ಬೇಕಂದ್ರೆ ನಿಮ್ಮ ಮೈಂಡ್ ರಿಲ್ಯಾಕ್ಸ್ ಆಗ್ಬೇಕು, ರೆಸ್ಟಿಗೆ ಜಾರ್ಬೇಕು, ಅದು ಇನ್ನು. ಬೆಳಿಗ್ಗೆ ಎದ್ದಾಳ್ಬೇಕಂದ್ರೆ ಯಾಂಗ್ ಬೇಕು, ಇಲ್ಲಾಂದ್ರೆ ಏನಾಗುತ್ತೆ ಹೇಳಿ? ರಗ್ಗೊಚ್ಕೊಂಡು ರಗ್ಗೊಚ್ಕೊಂಡು ಮತ್ತೆ ಮತ್ತೆ ವಾಪಸ್ ಮಲ್ಕೋತೀರ ಟೈಮ್ ನೋಡಿ. ಇನ್ನು ಯಾಂಗ್ ಇಲ್ಲ ಅಂದ್ರೆ ಏನಾಗಿ ಟಿಕೆಟ್ ತಗೊಂಡ್ಬಿಟ್ಟಿರ್ತೀರ, ಬೆಳಿಗ್ಗೆ ಹೇಳೋದೇ ಇಲ್ಲ. ಹೇಳ್ತಾರಲ್ಲ, ರಾತ್ರಿ ಮಲ್ಕೊಂಡಪ್ಪ ಬೆಳಿಗ್ಗೆ ಇಲ್ಲ ಅಂತಾರೆ. ಸೊ ಈ ಇನ್ ಅಂಡ್ ಯಾಂಗ್ ಅನ್ನೋದು ನಿಮ್ಮ ದೇಹದ ಪ್ರತಿ ಕ್ಷಣದಲ್ಲಿ ವ್ಯತ್ಯಾಸ ಆಗ್ತಾನೆ ಇರುತ್ತೆ. ಇನ್ ಯಾಂಗ್. ಬೆಳಿಗ್ಗೆ ಎದ್ದಾಳ್ತೀರಾ, ಯಾವ ಎನರ್ಜಿ ಇರುತ್ತೆ? Yang energy. ಆ ಯಾಂಗ್ ಎನರ್ಜಿನ ಯಾರು ತಂದ್ರು? ಬೆಳಿಗ್ಗೆ 5 ಗಂಟೆಗೆ ಕೋಳಿಗಳೆಲ್ಲ ಕೂಗ್ತಿರ್ತಾವೆ. 4 ಗಂಟೆಗೆ ನಮ್ಮ ಮನೆ ಇಲ್ಲಿ ಹಳ್ಳಿನಲ್ಲಿ ಇರೋದು ನಾವು, 4:30 ಮೇಲೆ ಇನ್ನು ಮಲ್ಕೊಳಕ್ ಆಗಲ್ಲ, ಒಂದ್ರಕ್ಕಿಂತ ಒಂದು ಕಾಂಪಿಟೇಷನ್ ಆಗಿ ಜೋರಾಗಿ ಕೂಗ್ತಿರ್ತಾವೆ ಕೋಳಿಗಳು. ಸೊ ಆ ಒಂದು ಕೋಳಿ ಕೂಗ್ ಯಾಕೆ ಬರುತ್ತಂದ್ರೆ ಸೂರ್ಯ ಹತ್ರ ಆಗಿದ್ದಾನೆ. ಸೊ ಆ ಯಾಂಗ್ ತರದ್ ಯಾರು ಅಂದ್ರೆ ಡೈರೆಕ್ಟ್ ಆಗಿ ಕೋಳಿ, ಇಂಡೈರೆಕ್ಟ್ ಆಗಿ ಸೂರ್ಯ. ಕೋಳಿ ಕೂಗೈತಂತ ನಾವ್ ಎದ್ದೇಳ್ತೀವಿ ಅಲ್ವಾ? ಬಟ್ ಅವ್ ಕತ್ಲೆ ಇರುತ್ತೆ, ಕತ್ಲೆ ಇರುತ್ತೆ. ಬಟ್ ಕೋಳಿ ಗೊತ್ತಿರುತ್ತೆ ಮನುಷ್ಯನ್ಕಿಂತ ತುಂಬಾ ಆಕ್ಟಿವ್ ಅದು, ಕತ್ಲೆ ಐತೆ ಬಟ್ ಇದು ಬೆಳಕರಿತಾ ಇದೆ ಅಂತ. ಸೊ ಆ ಯಾಂಗ್ ಎನರ್ಜಿನ ತರೋದ್ ಯಾರು ಅಂತಂದ್ರೆ ಸೂರ್ಯ. ನಿಮ್ಮ ದೇಹದಲ್ಲಿ ಮನಸ್ಸಿನಲ್ಲಿ ಆ ಒಂದು ಚಲನೆನ ತರೋದ್ ಯಾರು ಅಂತಂದ್ರೆ ಸೂರ್ಯ. ಅದರಿಂದ ಆ ಯಾಂಗ್ ಎನರ್ಜಿಯಿಂದ ಏನ್ ಉಪಯೋಗ ನೀವೇ ಹೇಳ್ಬೇಕು. ಬೆಳಕರೆದ್ರೆ ಏನ್ ಉಪಯೋಗ ಅಂತ. ಬೆಳಕರೆದ್ರೆ ನಾವೆಲ್ಲ ಕೆಲ್ಸ ಮಾಡ್ಬೋದು, ದುಡಿಮೆ ಮಾಡ್ಬೋದು. ಕತ್ಲಿತ್ರ ದುಡಿಮೆ ಮಾಡಕ್ಕಾಗತ್ತಾ? ಚಾನ್ಸೇ ಇಲ್ಲ. ಸೊ ನಾವು ಬೆಳಕರಿತ ಅಂತ ಹೆಂಗ್ ಕೆಲ್ಸ ಮಾಡಕ್ ಹೋಗ್ತೀವಲ್ಲ, ನೀನಂದೇ ಮಾಡಲ್ಲ, ನಿನ್ನ ದೇಹದ ಪ್ರತಿ ಒಂದು ಅಂಗಗಳು ಬೆಳಕರೆಯೋದನ್ನ ಕಾಯ್ತಾ ಇರ್ತವೆ. ಯಾಕೆ ಗೊತ್ತಾ? ಕೆಲ್ಸ ಮಾಡಕ್ಕೆ. ಯಾವ್ದು ಗೊತ್ತಾ ಫಸ್ಟ್ ಆರ್ಗನ್ ಕೆಲ್ಸ ಮಾಡೋದು? ಕೋಳಿ ತರ. ಕೋಳಿ ಹೆಂಗ್ ಫಸ್ಟ್ ಕೂಗುತ್ತಲ್ವಾ, ಅದೇ ತರ ಬೆಳಕರೆ ತಡ ಫಸ್ಟ್ ಆರ್ಗನ್ ಕೆಲ್ಸ ಮಾಡೋದು ಯಾವ್ದು ಅಂದ್ರೆ ದೊಡ್ಡ ಕರಳು. 5 ಗಂಟೆಯಿಂದ 7 ಗಂಟೆ ಅದರ ಟೈಮಿಂಗ್. ಆರ್ಗನ್ ಟೈಮಿಂಗ್ ಬಗ್ಗೆ ವಿಸ್ತೃತವಾಗಿ ಫ್ಯೂಚರ್ ಅಲ್ಲಿ ಕ್ಲಾಸಸ್ ಅಲ್ಲಿ ಹೇಳ್ತೀನಿ, ಜಸ್ಟ್ ಎಕ್ಸಾಂಪಲ್ಸ್ ಹೇಳ್ತಾ ಇದ್ದೀನಿ ಇಲ್ಲಿ. 5ರಿಂದ 7 ನೀವು ಸುಮ್ನೆ ಮಲಿಕೊಂಡಿರಿ, ನಿಮ್ ಲಾರ್ಜ್ ಇಂಟೆಸ್ಟೈನ್ ಅಲ್ಲಿ ಚಲನಾಶಕ್ತಿ ಚೆನ್ನಾಗಿದೆ ಅಂದ್ರೆ ನೀವು 7 ಗಂಟೆ ತನಕ ಮಲ್ಕೊಳಕ್ ಚಾನ್ಸೇ ಇಲ್ಲ. ಯಾಕೆ ಹೇಳಿ? ಎದ್ದು ಓಡಿಸ್ತೈತೆ ಬಾತ್ರೂಮ್ಗೆ, ಅದು ಚೊಂಬ್ ತಗೊಂಡು ಹೋಗಂತ ಓಡಿಸ್ತೈತೆ. 5ರಿಂದ 7, 5ರಿಂದ 7 ಒಳಗಡೆ ನಿಮ್ ಮೋಷನ್ಗೆ ಹೋಗಿಲ್ಲ ಅಂದ್ರೆ ಅದರ ಅರ್ಥ ನಿಮ್ಮ ಲಾರ್ಜ್ ಇಂಟೆಸ್ಟೈನ್ ಅಲ್ಲಿ ಚಲನಾಶಕ್ತಿ ಕಮ್ಮಿ ಇದೆ. ಹಾಗಾಗಿ ನೀವು 9 ಗಂಟೆಗೋ 1 ಗಂಟೆಗೋ ಸಂಜೆ 5 ಗಂಟೆಗೋ ಮೋಷನ್ಗೆ ಹೋಗ್ತೀರಾ. ಹೋಗ್ಬಾರ್ದಂದ್ರೆ ಏನ್ ಮಾಡ್ಬೇಕು? ಇದು ಲಾರ್ಜ್ ಇಂಟೆಸ್ಟೈನ್ ಮೆರಿಡಿಯನ್. ಆ ಮೆರಿಡಿಯನ್ ಬಗ್ಗೆ ನಾವು ಮುಂದಿನ ಕ್ಲಾಸ್ಗಳಲ್ಲಿ ಕಲಿತೀವಿ. ಜಸ್ಟ್ ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ಇಲ್ಲಿ ಎರಡನೇ ಗೆರೆ ಇದೆ ಅಲ್ವಾ, ಇಲ್ಲಿ ಒಂದು ರೆಡ್ ಡಾಟ್ ಇಡಿ, ಈ ತರ ರೆಡ್ ಡಾಟ್.
ಏನಾಗತ್ತೆ? ನಿಮ್ಮ ದೊಡ್ಡ ಕರಳಿನಲ್ಲಿ ಚಲನಾಶಕ್ತಿ, ಹೀಟ್ ಜಾಸ್ತಿ ಆಗುತ್ತೆ. ನಾನು ಹೇಳಿದ್ ಒಂದೇ ಸತಿ, ಒಂದೇ ಸತಿ ಇಡಿ. ಚಲನಾಶಕ್ತಿ ಜಾಸ್ತಿ ಬೇಕಂತ ದಿನ ಇಟ್ರೆ ಮೂರನೇ ದಿನಕ್ಕೆ ಮುಕ್ಳಿ ಉರಿತೈತೆ, ಹೀಟ್ ಜಾಸ್ತಿ ಆಗುತ್ತೆ. ಯಾವ್ದನ್ನು ಜಾಸ್ತಿ ಆಗಕ್ ಬಿಡಬಾರ್ದು. ಜೀವನ ಶೈಲಿ ಅಂದ್ರೆ ಏನು, ಆಹಾರ ಕ್ರಮ ಏನು ಅಂತಂದ್ರೆ, ಯಾವ್ದೋ ಕೋರ್ಸ್ ಮಾಡ್ಬಿಟ್ಟು ಓಟ್ಸ್ ತಿನ್ನಿ, ನೀರ್ ಕುಡೀರಿ, ಅರ್ಧ ಲೀಟರ್ ನೀರ್ ಕುಡೀರಿ, ಮುಕ್ಕಾಲ್ ಚಪಾತಿ ತಿನ್ನಿ ಅನ್ನೋದು ಜೀವನ ಕ್ರಮ ಅಲ್ಲ. ನೀವು ಪ್ರಕೃತಿ ಜೊತೆಗೆ ಹೇಗಿರ್ತೀರಾ ಅನ್ನೋದೇ ಜೀವನ ಕ್ರಮ. ಈ ಕೋರ್ಸ್ ಮಾಡಿದ್ಮೇಲೆ ನಿಮ್ಗೆ ಯಾವ ನ್ಯೂಟ್ರಿಷನ್ ಕೋರ್ಸ್ ಬೇಕಾಗಲ್ಲ, ಯಾವ YOGA ಬೇಕಾಗಲ್ಲ, ಯಾವ Meditation ಬೇಕಾಗಲ್ಲ, ಯಾವ ಆಶ್ರಮನೂ ಬೇಕಾಗಿಲ್ಲ. ನಿಮ್ಮ ಆಹಾರ, ನಿಮ್ಮ ಜೀವನ ಶೈಲಿನೇ ನಿಮಗ್ ಡಾಕ್ಟರ್. ಒಂದೇ ಡಾಟ್. ನೀವು ನಾಳೆ ಬೆಳಿಗ್ಗೆ 7 ಗಂಟೆ ಒಳಗಡೆ ಮೋಷನ್ಗೆ ಹೋಗ್ತೀರಾ.